ಚಿಕ್ಕಪ್ಪಯ್ಯ, ಅದು ಪ್ಯಾಂಟ್ ತಗೊಳ್ಳೋ ನಾವ ಕಾ ಶ್ರೀಧರ.
ಏನ? ಇಲ್ಲ ಮಾರಾಯ, ಕರೆಂಟಿಂದ ಐದು ದಿವಸ ಆಯ್ತಲ್ಲ ನಿಮ್ಮ ಡಿಪಾರ್ಟ್ಮೆಂಟ್ನವ್ರು.
ನಿಮಗೂ ಗೊತ್ತಿಲ್ಲ ಚಿಕ್ಕಪ್ಪಯ್ಯ, ಒಂದು ಗಳಿಗೆ ಹೆರ್ಗ ಬಂದು ಕಾಣಿ ನೀವು. ಬರ್ರೆ ಅಲ್ಲಿ ಕಂಬ ಕಟ್ಟಾಯ್ತ, ಇಲ್ಲಿ ವೈಯರ್ ಕಟ್ಟಾಯ್ತ, ಅಲ್ಲಿ ಮರ ಬಿದ್ದಿತ್ತ. ಒಂದು ದಿನ ನಮ್ಮ ನಮ್ಮ ಮನೆ ಕ್ರಮ ಆಯ್ಕಂಬ ನಮ್ಗಾಯ್ತಾ. ಬೆಳಿಗ್ಗೆ ಹೋದ್ ರಾತ್ರಿ ಹನ್ನೆರಡು ಗಂಟೆ ಬಪ್ಪಗಾತ್ಲ. ಈಗ ಇವ ಒಂದು ಹಾಗೆ ಕೊಟ್ಟ ಅವನು ಬರ್ಲೇ ಇನ್ನು.
ಇಲ್ಲ ಕಣ್, ಪ್ಯಾಂಟ್ ಎಲ್ಲ ಇತ್ತು ಕಣ್.
ಎಂತ ಮಾಡೋದು ಚಿಕ್ಕಪ್ಪ? ಈಗ ಕಾಣಿ, ಎ ಇ ಅಂತೇಳಿ ಒಂದು ಆಫೀಸರ್ ಇದ್ರು ಕುಂದಾಪುರಗೆ.
ಹಾಂ
ಸ್ಟ್ರಿಕ್ಟ್ ಅವ್ರ, ಜಿಯೋಕ್ಕಿಂತ ಸ್ಟ್ರಿಕ್ಟ್, ಯಾವ್ದೋ ಜೈಕ್ಕಿಂತ ಸ್ಟ್ರಿಕ್ಟ್ ಅವ್ರ.
ಹಾಂ
ಅವ್ರದ್ದು ಎಲ್ಲಿವರೆಗೆ ಅಂದ್ರೆ ಅವರು ಡಿಸಿಪ್ಲಿನ್ ಬಹಳ.
ಹಾಂ
ಪ್ಯಾಂಟಿಗೆ ಒಂದು ನೆರಗಿ ಬಿತ್ತಂದ್ರು ಇತ್ತಲ್ಲ, ಮನೆ ಹಾಕೊಂಡು ಪ್ಯಾಂಟ್ ಚೇಂಜ್ ಮಾಡ್ಕೊ ಬನ್ನಿ ಅಂತ ಅವ್ರು ಗೊತ್ತಾ? ಈಗ ನಾನು ಇದು ಎಂತದಾರು ಒಂದು ಪ್ಲಾನ್ ಮಾಡ್ಕೀಗ, ಇಲ್ಲ ಅಂದ್ರೆ ಪ್ಯಾಂಟ್ ಹಾಕೊಂಬಕ್ ಆಗ್ತಿಲ್ಲ ಇದೀಗ.
ಆಯ್ತು ಆಯ್ತು ಮಾಡಿ. ಸರ್, ಎಷ್ಟೊತ್ತು? ಹಾಂ, ನೀನು ಎಲ್ಲೋ ಇರ್ತಿತ್ತು ಮಾರಾಯ ನೀನು. ಸರ್ ಎಂ ವಿಶ್ವೇಶ್ವರಯ್ಯ ಗೊತ್ತಾ? ಮಂಡ್ಯ ಇಂಜಿನಿಯರ್, ಅವರೊಟ್ಟಿಗೆ ಇರ್ತಿತ್ತು. ತಲೆ ಅಂದ್ರೆ ತಲೆ ಅಲ್ಲ.
ಚಿಕ್ಕಪ್ಪಯ್ಯ, ಯಾರಿಗೆ ಹೇಳ್ಬೇಡಿ ಚಿಕ್ಕಪ್ಪಯ್ಯ.
ಹ್ಞೂ
ಅಲ್ಲ ಅವ್ರು ಇತ್ರಲ್ಲ, ಎ ಇ ವಿ ಎಲ್ಲ ಇದ್ರಲ್ಲ, ದೊಡ್ಡ ದೊಡ್ಡ ಆಫೀಸರ್ ಇದ್ರ, ಅವ್ರ ಕಡೆಗೆಲ್ಲ ಪೇಪರ್ ಗೀಪರ್ ಹಾಕ್ತಾರೆ.
ಹಾಂ.
ಲೈನ್ ಮ್ಯಾನ್ ಮನೆಯಲ್ಲಿ ಇಸ್ತ್ರಿ ಪೆಟ್ಟಿಗೆಯಿಂದ ಗ್ಯಾಸ್ ಹಚ್ಚಿದ್ದಾನು ಅಂದ್ರೆ ಅದೆಲ್ಲ ಆಗ್ಲಿ ಬೇಡ. ನಿಮ್ ಕತೆ ಫ್ರೆಂಡ್ಸ್ ಹತ್ರ ಯಾರ ಹತ್ರ ಹೇಳ್ಬೇಡಿ, ಮರ್ಯಾದೆ ಪ್ರಶ್ನೆ ಮಾಡ್ರ ನಮ್ಗೆ.
ಆಯ್ತು.